ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಇಷ್ಟ ಆದರೆ. ಪ್ರೇಮ ಮತ್ತು ಸ್ನೇಹ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಮೀಟಪ್ ಆಗಿರ್ತಾರೆ. ಆಗ ಪ್ರೇಮ ನನ್ನ ತಾಳಿ ವಿಷಯಕ್ಕೆ ಬರ್ತೀಯಾ ಅಂತ ಹೇಳ್ಬಿಟ್ಟು ಒಂದು ಕೆಪಾಲ ಹೊಡಿತಾಳೆ. ನನಗೆ ಹೊಡಿತೀಯಾನೆ ಅಂತ ಹೇಳ್ಬಿಟ್ಟು ಸ್ನೇಹ ಮತ್ತೆ ಕೈ ಎತ್ತಕ್ಕೆ ಅಂತ ಹೋಗ್ತಾಳೆ. ಅದೇ ಟೈಮ್ಗೆ ಮಧ್ಯಕ್ಕೆ ಕರೆಕ್ಟಾಗಿ ರಾಮ್ ಬರ್ತಾಳೆ. ಆಗ ರಾಮ್ ಕೈನ ಇಟ್ಕೋತಾಳೆ. ರಾಮ್ ನೋಡು ರಾಮ್, ನನ್ನ ನಿನ್ನ ಮಧ್ಯೆ ಪ್ರೇಮ ಬಂದು ಎಲ್ಲ ನಡೆದೋಯ್ತು ಅವಾಂತರ, ನೀನೇ ನೋಡ್ತಿದ್ಯಾ ಎಷ್ಟು ನಮಗೆ ಮೋಸ ಮಾಡ್ತಿದ್ದಾಳೆ, ನಮ್ಮ ಪ್ರೀತಿನ ದೂರ ಮಾಡ್ತಿದ್ದಾಳೆ ಅಂತ ನೀನೇ ನೋಡ್ತಿದ್ಯಾ ಅಂತ ಎಲ್ಲ ಮಾತಾಡ್ತಿರ್ತಾರೆ. ಸಾಕು ನಿಲ್ಸು ಸ್ನೇಹ, ನಾನೆಲ್ಲ ನೋಡಿದ್ದೀನಿ ಆಯಿತಾ, ನೀನು ಎಂತೋಳು ಅಂತ ನನಗೂ ಗೊತ್ತು, ನಿನ್ನ ಜೊತೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಬಾ ಪ್ರೇಮ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿರ್ತಾನೆ. ನಿಲ್ಲು ರಾಮ್, ನಾನು ಇಲ್ಲಿ ಬಂದಿರೋದು ಕೋರ್ಟ್ ವಿಷಯನ ಮಾತಾಡೋಕ್ಕೆ ಅಂತ, ಇಲ್ಲೇ ಡಿಕ್ಲೇರ್ ಮಾಡ್ಕೊಂಡ್ರೆ ನನ್ನ ಕೇಸಸ್ಸನ್ನೆಲ್ಲ ವಾಪಸ್ ತೊಗೊಳಕ್ಕೆ ಅಂತ ಬಂದಿದ್ದೀನಿ, ನಿಂತ್ಕೊ ಅಂತ ಹೇಳ್ತಾರೆ. ಬಿಡೆ ನನ್ನ ಕೈನ ಅಂತ ಹೇಳ್ಬಿಟ್ಟು ಜೋರಾಗಿ ಕಪಾಲ ಕೊಡ್ತಾರೆ. ಏನು ನೀನು ಕೋರ್ಟ್ ವಿಷಯಕ್ಕೆ ಮಾತಾಡೋಕೆ ಬಂದಿದ್ಯಾ? ನಿನಗೆ ನನ್ನ ಕುಟುಂಬ ಅಂದರೆ ಏನು ತುಂಬ ಪ್ರೀತಿ, ತುಂಬ ಮರ್ಯಾದೆನಾ? ಅಷ್ಟೊಂದು ಮರ್ಯಾದೆ ಕೊಡೋಳು ಈ ಥರ ಕೇಸಸ್ನ ಆಗ್ತಿರಲಿಲ್ಲ, ನನ್ನ ಕೋರ್ಟಿಗೆ ಹೇಳ್ತಿರಲಿಲ್ಲ. ಪ್ರೀತಿ ಮಾಡೋರು ಯಾವತ್ತೂ ಚೆನ್ನಾಗಿರಲಿ ಅಂತ ಬಯಸ್ತಾರೆ, ನಿನ್ನ ಥರ ಓವರ್ ಥಿಂಕಿಂಗ್ ಮಾಡಿ ಕೆಟ್ಟ ಉದ್ದೇಶ ಇಟ್ಕೊಂಡು ನಡೀತಿಲ್ಲ. ನಮ್ಮ ದೊಡ್ಡಮ್ಮ ಮನೆಗೆ ಬಂದಾಗ ಅವ್ರಿಗೆ ಗೌರವ ಹೇಗೆ ಕೊಡಬೇಕು ಅಂತ ಗೊತ್ತಿದ್ದಲೇ ಮನೆಯಿಂದ ಆಚೆಗೆ ತಳ್ಳಿದ್ಯಾ. ಇದು ನಿನ್ನ ಒಂದು ಗೌರವನ, ನಿನ್ನ ಪ್ರೀತಿನ? ಬರೀ ನಿಂದು ಮೋಸದ ಆಟ ಕಣೆ, ಮೋಸ ನಿಂದೆಲ್ಲ, ಬರೀ ಪಡ್ಕೋಬೇಕು ಅನ್ನೋ ಹಠ ನಿಂದು, ಅದಕ್ಕೋಸ್ಕರ ಈ ರೀತಿ ಮಾಡ್ತಿದ್ಯಾ. ಏನು ಬೇಕಿದ್ರೂ ಮಾಡ್ಕೋ ಹೋಗು, ನಾನು ನಿನ್ನ ಯಾವುದೇ ಮಾತಿಗೆ ನಾನು ಬಗ್ಗಲ್ಲ ಆಯಿತಾ. ಏನೇ ಇದ್ರೂ ಕೋರ್ಟ್ ಡಿಸೈಡ್ ಮಾಡುತ್ತೆ, ನಾವು ಅಲ್ಲಿ ಮೀಟಪ್ ಆಗೋಣ ಆಯಿತಾ, ಕೋರ್ಟಲ್ಲೇ ಏನು ನಡೀತೆ ನಡೀಲಿ, ಬಾ ಪ್ರೇಮ ನಾವು ಇಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಹೋಗು ರಾಮ್ ಹೋಗು, ನೀನೆಲ್ಲ ತಕ್ಕ ಉತ್ತರ ಕೊಡಲೇಬೇಕು ಕೋರ್ಟಲ್ಲಿ ಅಂತ ಸ್ನೇಹ ಮಾತಾಡ್ತಾಳೆ. ಇನ್ನೊಂದು ಕಡೆ ಸತ್ಯನಾರಾಯಣ ಕಲ್ಯಾಣಿ ಎಲ್ಲರೂ ಕೂಡ ಬಂದಿರ್ತಾರೆ. ಏನು ಕಲ್ಯಾಣಿ ಇದು, ಈ ಸ್ನೇಹ ಈ ರೀತಿ ಆಡ್ತಿದ್ದಾಳೆ, ಏನಾಗಿದೆ ಇವಳಿಗೆ ಅಂತ ಮಾತಾಡ್ತಾರೆ. ಅಣ್ಣ ಏನಾಗಲ್ಲ, ಈ ಸರಿ ಹೆದರ್ಕೋಬೇಡಿ, ನನ್ನ ಮಗ ರಾಮ್ ಇದ್ದಾನೆ, ಎಲ್ಲ ಕೂಡ ಸರಿ ಮಾಡ್ತಾನೆ, ಈ ಸರಿ ಎಲ್ಲ ಕೊನೆ ಮಾಡೋಣ ದೊಡ್ಡಮ್ಮ ಅಂತ ಹೇಳ್ತಾನೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಮ್ ಮತ್ತು ಪ್ರೇಮ ಇಬ್ಬರು ಕೂಡ ಬರ್ತಾರೆ. ಬಂದೇ ಬಿಟ್ಟು ನೋಡ್ರಿ ಅಂತ ಹೇಳ್ತಾರೆ. ಮಗನೇ ಅಂತ ಕೇಳಿದಾಗ, ದೊಡ್ಡಮ್ಮ ನೀವೇನು ಚಿಂತೆ ಮಾಡಬೇಡಿ ಆಯಿತಾ, ನಾನಿದ್ದೀನಿ, ಇದನ್ನೆಲ್ಲ ಇವತ್ತೇ ಕೊನೆಗಾಣಿಸ್ತೀನಿ, ಏನೇ ಇದ್ರೂ ಕೂಡ ನಾನು ಅದನ್ನು ಫೇಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಬನ್ನಿ ಒಳಗೆ ಹೋಗೋಣ ಅಂತ ಹೋಗ್ತಾರೆ. ಇನ್ನೊಂದು ಕಡೆ ಸ್ನೇಹ ಮತ್ತು ಮಹೇಶ್ವರಿ ಮೂರು ಜನ ಮೀಟಪ್ ಆಗ್ತಾರೆ. ಆಗ ಸ್ನೇಹ, ಆಂಟಿ ನೀವೇನು ಹೆದರ್ಕೋಬೇಡಿ ಆಯಿತಾ, ಆ ಪ್ರೇಮ ಸತ್ಯ ಒಪ್ಕೊಂಡು ಅವಳಾಗೆ ರಾಮ್ ಲೈಫಿಂದ ಬಿಟ್ಟೋಗ್ಬೇಕು, ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ ಆಯ್ತಮ್ಮ, ಆ ಪ್ರೇಮ ಬಿಟ್ಟೋಗೋವರೆಗೂ ನಿನ್ನ ಛಲ ಮಾತ್ರ ಬಿಡಬೇಡ ಅಂತ ಹೇಳ್ತಾರೆ. ಸರಿ ಆಂಟಿ ಬನ್ನಿ ಒಳಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಜಡ್ಜ್ ಎಲ್ಲರೂ ಕೂಡ ರೆಡಿ ಇರ್ತಾರೆ. ಆಗ ಎಲ್ಲರೂ ಕೂಡ ಅವ್ರ ಕಡೆ ಲಾಯರ್ ಬಂದು ಮಾತಾಡ್ತಾರೆ. ಇಲ್ಲಿ ಸ್ನೇಹ ಅವರು ಕೇಸ್ ಹಾಕಿದ್ದಾರೆ, ಚೀಟಿಂಗ್ ಕೇಸ್ನ ರಾಮ್ ಅಂತ. ಸೊ ಅವರಿಬ್ಬರು ಕಟಕಟೆಗೆ ಬರಬೇಕು ಅಂತ ಹೇಳ್ತಾರೆ. ಇಬ್ಬರು ಕಟಕಟೆಗೆ ಬಂದು ನಮಸ್ಕಾರನ ಮಾಡ್ತಾರೆ. ಆಗ ಅವು ಸ್ನೇಹ ಕಡೆ ಲಾಯರು ಮಾತಾಡ್ತಿರ್ತಾರೆ. ನೋಡಿ ಈಗ ರಾಮ್ ಅಂತ ಈತ ಡಾಕ್ಟರು, ಸ್ನೇಹನ ಪ್ರೀತಿ ಮಾಡಿ ಈಗ ಬೇರೊಬ್ಬರನ್ನ ಮದುವೆ ಆಗಿದ್ದಾನೆ. ಸೊ ಹಾಗಾಗಿ ಈ ಚೀಟಿಂಗ್ ಕೇಸ್ ಮೇಲೆ ಈ ರಾಮ್ ಮತ್ತು ಸ್ನೇಹ ಇಬ್ಬರು ಕೂಡ ಕೇಸ್ ನಡೀತಿದೆ ಅಂತ ಹೇಳ್ತಾರೆ. ಸರಿ ಆಯಿತು ಪ್ರೊಸೀಡ್ ಅಂತ ಹೇಳಿದಾಗ ಕೇಳ್ತಾರೆ ಜಡ್ಜು, ಏನಪ್ಪ ರಾಮ್, ನೀವು ಸ್ನೇಹನ ಪ್ರೀತಿಸಿದ್ದು ನಿಜನಾ, ಮಾತಾಡಿ ಅಂತ ಹೇಳ್ತಿರ್ತಾರೆ. ಯಾಕೆ ರಾಮ್ ಮೌನವಾಗಿದ್ದೀರಾ ಅಂತ ಕೇಳ್ತಾರೆ. ರಾಮ್ ಏನು ಮಾತಾಡಲ್ಲ, ಹಾಗೆ ಸೈಲೆಂಟಾಗಿ ನಿಂತಿರ್ತಾರೆ. ಯಾಕೆ ರಾಮ್ ಮಾತಾಡಿ ಮಾತಾಡಿ ಅಂತ ಕೇಳ್ತಾರೆ. ಆಗ ಸ್ನೇಹ ಹೇಗೆ ಮಾತಾಡ್ತಾರೆ, ತಪ್ಪು ಮಾಡಿರೋದು ನಿಜನೇ ಅಲ್ವಾ, ಹಾಗಾಗಿ ಒಪ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಿದೆ, ಅದಕ್ಕೆ ಅವ್ರು ಹಾಗೆ ಸೈಲೆಂಟಾಗಿ ನಿಂತಿದ್ದಾರೆ, ನಾನು ಹೇಳ್ತೀನಿ ಸರ್ ಅಂತ ಹೇಳಿಬಿಟ್ಟು ಸ್ನೇಹ ಹೇಳ್ತಾರೆ. ಹೌದು, ನಾವು ಪ್ರೀತಿ ಮಾಡಿದ್ದು ನಿಜ, ಆದರೆ ಈ ರಾಮೇ ನನಗೆ ದ್ರೋಹ ಬಗ್ದಿದ್ದು. ನಾನು ಕಾಲೇಜ್ ಡೇಸಿಂದ ಹೋಗಬೇಕಾದ್ರೂ ಕೂಡ ನಾವಿಬ್ಬರು ಕೂಡ ಲವ್ ಮಾಡ್ತಾಯಿದ್ವಿ, ಮದುವೆನೂ ಆಗಬೇಕು ಅಂತ ಇದ್ವಿ. ಈ ವಿಷಯ ರಾಮ್ ಅವ್ರ ತಾಯಿ ಮಹೇಶ್ವರಿಗೂ ಕೂಡ ಗೊತ್ತು. ಅವರು ಅವ್ರ ಅಣ್ಣ ಮಹಾದೇವ್ ಮದುವೆ ಆದಮೇಲೆ ನಮ್ಮ ಮದುವೆ ಮಾಡ್ತೀವಿ ಅಂತ ನನಗೆ ಭರವಸೆ ಕೂಡ ಕೊಟ್ಟಿದ್ದರು ಜಡ್ಜ್. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ನನ್ನ ಮತ್ತು ರಾಮ್ ತುಂಬ ಕ್ಲೋಸ್ ಆಗಿದ್ವಿ ನಾವು. ಹಾಗಾಗಿ ನನ್ನ ಅವನ ಮಧ್ಯೆ ಎಲ್ಲ ಕೂಡ ನಡೆದೋಗಿತ್ತು, ನಾವೆಲ್ಲ ರೀತಿಯೂ ಕೂಡ ಮೂವ್ ಆಗಿದ್ದು ಅಂತ ಹೇಳ್ತಾ ಇರ್ತಾರೆ. ಆಗ ರಾಮ್ಗೆ ಒಂದು ಕ್ಷಣ ಅದನ್ನು ಕೇಳಿ ಶಾಕ್ ಆಗುತ್ತೆ. ಹೇ, ಏನು ಹೇಳ್ತಿದ್ಯಾ ಸ್ನೇಹ ನೀನು? ಹೌದು ಸರ್, ನನ್ನ ಮತ್ತು ರಾಮ್ ಇಬ್ಬರು ಕೂಡ ನಾವು ಗಂಡ ಹೆಂಡತಿ ಥರನೇ ಸಂಸಾರನ ಶುರು ಮಾಡಿದ್ದು. ನಾವು ಮದುವೆ ಆಗ್ತೀವಿ ಅಂತ ಗೊತ್ತಿತ್ತಲ್ಲ, ಹಾಗಾಗಿ ನಾವು ಇಬ್ಬರು ಕೂಡ ಚೆನ್ನಾಗೇ ಇದ್ವಿ, ಚೆನ್ನಾಗೇ ಮೂವ್ ಮಾಡಿದ್ವಿ. ಒಂದು ಹೆಣ್ಣಾಗಿ ಇದನ್ನೆಲ್ಲ ಹೇಳೋಕ್ಕೆ ನನಗೆ ತುಂಬ ಸಂಕಟ ಆಗ್ತಿದೆ, ತುಂಬ ಬೇಜಾರಾಗ್ತಿದೆ, ಆದರೂ ಕೂಡ ಹೇಳೋವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇರ್ತಾಳೆ. ಏ ಸ್ನೇಹ, ನಿನಗೇನು ತಲೆ ಕೆಟ್ಟಿದ್ಯಾ, ಏನು ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಇದೆಲ್ಲ ಸುಳ್ಳು ಅಂತ ಹೇಳು, ಯಾಕೀಗೆ ಕಟ್ಟುಕತೆ ಎಲ್ಲ ಹೇಳ್ತಿದ್ಯಾ? ಇಲ್ಲ ರಾಮ್, ಇರೋ ಕತೆನೇ ನಾನು ಹೇಳ್ತಾ ಇದ್ದೀನಿ. ಆಗ ಹೇಳ್ತಾರೆ ಜಡ್ಜ್ ಸರ್, ಇವ್ರು ಹೇಳ್ತಿರೋದೆಲ್ಲ ತಪ್ಪು ಸರ್, ನಾನು ಯಾವುದೇ ರೀತಿ ಏನು ನಾವು ಮೂವ್ ಮಾಡಿಲ್ಲ, ಇಬ್ಬರು ಕೂಡ ಪ್ರೀತಿಸಿದ್ದು ನಿಜ, ಆದರೆ ನಾನು ಯಾವ ರೀತಿ ಕೂಡ ಅವಳ ಜೊತೆ ನಾನು ಮೂವ್ ಮಾಡಿಲ್ಲ, ಏನೂ ಇಲ್ಲ ಅಂತ ಹೇಳ್ತಾರೆ. ಇಲ್ಲ, ಇದೆಲ್ಲ ಕಟ್ಟುಕತೆ, ಇದನ್ನೆಲ್ಲ ಸುಳ್ಳು ಮಾಡಬೇಕು ಅಂತ ರಾಮ್ ಇದನ್ನೆಲ್ಲ ಸುಳ್ಳು ಹೇಳ್ತಿದ್ದೇನೆ ಸರ್ ಅಂತ ಹೇಳ್ತಾರೆ. ಯಾಕೆ ಈಗ ಸುಳ್ಳು ಹೇಳ್ತಿದ್ಯಾ? ನನಗೂ ಮೋಸ ಮಾಡ್ದಲೆ ಆ ಪ್ರೇಮಂಗೂ ಕೂಡ ಮೋಸ ಮಾಡಿದ್ದಾನೆ ಸರ್ ಇವರು, ನನಗೂ ಕೂಡ ನಂಬಿಸಿ ಲವ್ ಮಾಡಿದ್ದು, ಕೊನೆಗೆ ಅವಳನ್ನ ಕಿಡ್ನ್ಯಾಪ್ ಮಾಡಿ ತಾಳಿನೂ ಕೂಡ ಕಟ್ಟಿದ್ದಾನೆ, ಕೇಸ್ ಕೂಡ ರಿಜಿಸ್ಟರ್ ಆಗಿದೆ, ಇವನೊಬ್ಬ ಚೀಟರ್, ಮೋಸಗಾರ ಅಂತ ಹೇಳಿ ಎಲ್ಲ ಸ್ನೇಹ ಬೈತಾ ಇರ್ತಾಳೆ. ಆಗ ರಾಮ್ ಕೂಡ ಏನು ಮಾತಾಡ್ತಿರಲ್ಲ, ಸುಮ್ಮನೆ ಹಾಗೆ ನಿಂತಿರ್ತಾಳೆ. ಹೌದು ಪಾಪ, ಇಲ್ಲಿ ಇವನು ಇಬ್ಬರು ಹೆಣ್ಮಕ್ಳು ಬಳಿ ಆಟ ಆಡಿದ್ದಾನೆ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಪ್ರೇಮ, ಹೇ ಸ್ನೇಹ, ಏನು ಬೊಗಳ್ತಾ ಇದೆಯಾ ನೀನು ಅಂತ ಹೇಳ್ತಾರೆ. ಆಗ ಸರ್ ಸೈಲೆಂಟಾಗಿರಿ ಸ್ವಲ್ಪ ಅಂತ ಹೇಳ್ತಾರೆ. ನೀನು ಹೇಳಮ್ಮ ಸ್ನೇಹ, ಏನಮ್ಮ ನಿಂದು ಅಂತ ಹೇಳ್ತಾರೆ. ಹೌದು, ನನ್ನ ಜೀವನ ಹಾಳು ಮಾಡೋದಾದರೆ ಆ ಪ್ರೇಮನ ಜೀವನನೂ ಕೂಡ ಹಾಳು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಸ್ನೇಹ ಪ್ರೇಮ ಪರವಾಗಿ ಮಾತಾಡ್ತಾರೆ. ಯಾಕೆ ಪ್ರೇಮ, ಸುಮ್ಮನೆ ಇರು, ನಾನು ನಿನ್ನ ಪರವಾಗೂ ಕೂಡ ಮಾತಾಡ್ತಿದ್ದೀನಿ, ನಿನಗೂ ಕೂಡ ನ್ಯಾಯ ಒದಗಿಸ್ಬೇಕಲ್ವಾ, ನಿನಗೂ ಈ ಮದುವೆ ಇಷ್ಟ ಇಲ್ಲ ಅಲ್ವಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ ಹೇಳ್ತಾರೆ. ಈ ರಾಮು ಒಬ್ಬ ದೊಡ್ಡ ಚೀಟರು, ಮೋಸಗಾರ, ಇವನಿಂದ ನಮಗೆ ಮೋಸ ಆಗಿದೆ, ನಿಮಗೆ ನ್ಯಾಯ ಸಿಗಲೇಬೇಕು ಅಂತ ಎಲ್ಲ ಮಾತಾಡ್ತಿರ್ತಾರೆ. ರಾಮ್ ಅವಳು ಅಷ್ಟು ದೂರ ಹೇಳಿದ್ರು ಕೂಡ ಏನು ಮಾತಾಡ್ದಲೆ ಹಾಗೇ ನಿಂತಿದ್ದಾನೆ. ಸ್ನೇಹನೇ ಎಲ್ಲ ಮಾತಾಡ್ತಿರ್ತಾರೆ. ನೋಡಿದ್ರ ಇವನು ಮಾಡಿರೋದೆಲ್ಲ ತಪ್ಪು, ಹಾಗಾಗಿ ಹೇಗೆ ನಿಂತಿದ್ದಾನೆ ನೋಡಿ, ಮಾಡೋದನ್ನೆಲ್ಲ ಮಾಡಿಬಿಟ್ಟು ಸತ್ಯ ಒಪ್ಕೊಳ್ಳೋಕ್ಕಾಗ್ದಲೆ ಹೇಗೆ ನಿಂತಿದ್ದಾರೆ ಅಂತ ಮಾತಾಡ್ತಿರ್ತಾರೆ. ಆಗ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ರಾಮ್ ಹೇಳ್ತಿರ್ತಾರೆ. ಇಲ್ಲ, ನಿಜವಾಗ್ಲೂ ನಾನೊಂದು ಹೆಣ್ಣಾಗಿ ಈ ಥರ ನಡೆದಿದೆ ಅಂತ ಹೇಳೋಕ್ಕೂ ಕೂಡ ಬೇಜಾರು ಪಟ್ಕೊಳ್ದಲೇ ನಾನು ಅಷ್ಟು ಇದಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಜಡ್ಜು, ರಾಮ್ ನೀವು ಹೇಳಿ, ನೀವು ಅವ್ರನ್ನ ಪ್ರೀತಿಸಿದ್ದು ನಿಜಾನ, ಮೋಸ ಮಾಡಿದ್ದು ನಿಜಾನ? ಹೌದು, ನಾನು ಅವಳನ್ನ ಪ್ರೀತಿಸಿದ್ದು ನಿಜಾನೇ ಅಂತ ಎಲ್ಲರೆದುರು ಕೂಡ ಒಪ್ಕೋತಾರೆ. ಇನ್ನೊಂದು ಕಡೆ ಮಹೇಶ್ವರಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗಾದರೆ ಪ್ರೇಮನ ಯಾಕೆ ಕರ್ಕೊಂಡೋಗಿ ಮದುವೆ ಆದ್ರಿ ಅದನ್ನು ಹೇಳಿ, ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿದೆ ಇಲ್ಲಿ ಸಾಕ್ಷಿಗೆ, ನೀವು ಸುಳ್ಳು ಹೇಳ ಹಾಗೇ ಇಲ್ಲ ರಾಮ್, ಇರೋ ನಿಜನ ಒಪ್ಕೊಂಬಿಡಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಹಾದೇವ ಹಾಗೆ ಖಾಲಿ ಏಟಾಗಿರ್ತಲ್ಲ, ತುಂಬ ಕಷ್ಟಪಡ್ತಿರ್ತಾನೆ. ಕಾವ್ಯ ಹಾಗೆ ನಿಂತಿರ್ತಾಳೆ. ಯಾಕಮ್ಮಿ ಏನಾಯಿತು, ಯಾಕಿಷ್ಟು ಬೇಜಾರಾಗಿ ನಿಂತಿರ್ತೀಯ ಅಂತ ಹೇಳ್ತಾರೆ. ಕೋರ್ಟಲ್ಲಿ ಏನಾಗಿದೆಯೋ ಏನೋ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಮಹಾದೇವ ನೀನು ಹೋಗಿವೆ ಅಂತ ಹೇಳ್ತಾರೆ. ಎಲ್ಲಿ ಹೋಗೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಏನಾಗಿದೆಯೋ ಏನೋ, ನನಗೂ ಕೂಡ ಆತಂಕ ಇದೆ ಕಣಮ್ಮಿ, ಆದರೆ ಏನು ಮಾಡೋದು, ಅವ್ವ ಬೇಡ ಅಂತ ಅಂದ್ರಲ್ಲ, ಹಾಗಾಗಿ ನಾನು ಹೋಗಲಿಲ್ಲ, ನೀನೇ ಹೋಗಿವೆ, ಅತ್ತೆನೂ ಸಹ ನನಗೆ ಹೇಳಿದಾರೆ ತಾನೆ ಟ್ಯಾಬ್ಲೆಟು ಏನಾರ ಕೊಡು ಅಂತ, ಸೊ ಹಾಗಾಗಿ ಇಲ್ಲೇ ಉಳ್ಕೋಬೇಕಾಯಿತು ಅಂತ ಹೇಳ್ತಾರೆ. ನನಗೂ ಆಸೆ ಕಣಮ್ಮಿ, ಆದರೆ ಏನು ಮಾಡೋದು, ನೀನು ಈ ಥರ ನಾಟಕ ಆಡ್ಕೊಂಡು ಕೂತಿದ್ಯಾ? ನಾನೇ ನಾಟಕ ಆಡ್ಕೊಂಡು ಕೂತಿಲ್ಲ, ಯಾರೋ ಜೊತೆ ಗುದ್ದಾಡ್ಕೊಂಡು ಹೊಡೆದಾಡ್ಕೊಂಡು ಬಂದುಬಿಟ್ಟಿಲ್ಲಿ ನಾಟಕ ಆಡ್ಕೊಂಡು ಮಲಗಿದ್ಯಾ ಅಂತ ಹೇಳ್ತಾರೆ. ಅಮ್ಮಿ ನಾನೇನು ಸುಳ್ಳು ಹೇಳ್ತಿಲ್ಲ ಆಯಿತಾ, ನನಗೆ ನಿಜವಾಗ್ಲೂ ಬೇಕು ಅಂತಲೇ ಯಾರೋ ಇಲ್ಲಿ ಮಾಡಿದ್ದಾರೆ, ಟ್ಯಾಕ್ಟ್ರದು ಚಕ್ರಗಳೆಲ್ಲ ಹಾಕಿಸ್ತಿದ್ರು, ಹಾಗಾಗಿ ಈಗ ಆಗೋಯ್ತು ಅಂತ ಹೇಳ್ತಾರೆ. ನನಗಿರೋದೇ 3 ಜನ ದುಶ್ಮನ್ಗಳು ಅಂತ ಹೇಳ್ತಾರೆ. 3 ಜನನ ಅವ್ರ್ಯಾರು? ಗರುಡ, ಮಲ್ಲಿ ಮತ್ತೆ ಅಂತ. ಏನು ಮತ್ತೆ ಇನ್ನೊಬ್ಬರೊಂದು ಯಾರು? ಆ ಭರತ್ತು, ಆ ಭರತ್ತೇ ನನಗೆ ಜೀವ ಬೆದರಿಕೆ ಹಾಕಿರೋದು, ನಿನಗಂತೂ ಮುಗಿಸ್ಬಿಡ್ತೀನಿ, ನಿನ್ನಂತೂ ಉಳಿಸಲ್ಲ ಅಂತ ಹೇಳಿದ್ದಾನೆ, ಅವನೇ ಈ ಕೆಲಸ ಮಾಡಿರ್ಬೋದು ಅಂತ ಹೇಳ್ತಾರೆ. ಅವನೊಬ್ಬನೇ ನನಗೆ ಈಗ ದೊಡ್ಡ ಶತ್ರು ಇರೋದು ಅಂತ ಹೇಳ್ತಾರೆ. ಹೋ, ಆಗ ಕಾವ್ಯಂಗೆ ಸ್ವಲ್ಪ ಏನು ಭರತ, ಭರತು ನಿನ್ನ ಮೇಲೆ ಏನು ದ್ವೇಷ ಅವನಿಗೆ? ಅವನಿಗೆ ದ್ವೇಷ ಇದೆ, ಏನು ದ್ವೇಷ ಇದೆ ಅಂತ ಹೇಳು ಅಂತ ಹೇಳ್ತಾರೆ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಸಮಯ ಸಂದರ್ಭ ಬಂದಾಗ ಹೇಳ್ತೀನಿ ಬಿಡು ಕಾವ್ಯ ಅಂತ ಮಹಾದೇವ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಕೋರ್ಟಲ್ಲಿ ಕೇಳ್ತಿರ್ತಾರೆ ರಾಮ್, ಹೇಳಿ ಯಾಕೆ ಸೈಲೆಂಟಾಗಿ ನಿಂತಿದ್ದೀರಾ? ಅವ್ರನ್ನ ಲವ್ ಮಾಡಿದ್ದೆ ನಿಜ ಆದರೆ ಯಾಕೆ ಅವ್ರಿಗೆ ಕೈ ಕೊಟ್ಟು ಪ್ರೇಮನ ಮದುವೆ ಇದ್ರಿ? ನೀವಿಬ್ಬರಲ್ಲಿ ಯಾರನ್ನ ಪ್ರೀತಿಸ್ತಾ ಇದ್ರಿ ನೀವು ಹಾಗಿದ್ರೆ? ಯಾರನ್ನ ಅಂತ ಹೇಳಿ ರಾಮ್ ಅಂತ ಹೇಳ್ತಾರೆ. ಆಗ ಏನು ಮಾತಾಡೋಕ್ಕಾಗ್ದಲೇ ಹಾಗೆ ನಿಂತ್ಬಿಟ್ಟಿರ್ತಾನೆ ರಾಮ್. ಯಾಕೆ ಅಂದರೆ ಏನು ಮಾತಾಡಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ ಲಾಯರ್ ಕೂಡ ಮಾತಾಡ್ತಾರೆ, ಇವರು ಮಾಡಿರೋದೆಲ್ಲ ತಪ್ಪು, ಇವರು ಒಂದು ದೊಡ್ಡ ಡಾಕ್ಟರಾಗಿ ಇಂಥ 2 ಹೆಣ್ಮಕ್ಳಿಗೆ ಮೋಸ ಮಾಡಿದಾರಲ್ಲ, ಇನ್ನೆಂಥ ದೊಡ್ಡ ಚೀಟರ್, ಈ ಸಮಾಜಕ್ಕೆ ಒಂದು ಕಳಂಕ ಅಂತ ಹೇಳ್ಬೋದು. ಓದ್ಕೊಂಡಿದ್ದು ವಿದ್ಯಾವಂತರಾಗಿದ್ದು ಕೂಡ ಈ 2 ಹೆಣ್ಮಕ್ಳು ಬಳ್ಳಿ ಆಟ ಆಡಿದ್ದಾರೆ, ಇವ್ರಿಗೆ ಕಠಿಣವಾದ ಶಿಕ್ಷೆ ನೀಡಲೇಬೇಕು ಅಂತ ಹೇಳ್ತಾರೆ. ಆಗ ರಾಮ್ ಕಡೆ ಸರ್ ಲಾಯರ್ ಮಾತಾಡ್ತಿದ್ದಾರೆ, ಸರ್ ಅವರು ವ್ಯಕ್ತಿತ್ವಕ್ಕೆ ಮಸಿ ಬಳಿತಾ ಇದ್ದಾರೆ ಅಂತ ಮಾತಾಡ್ತಿದ್ದಾರೆ. ಅವರು ಹೌದು, ಅವ್ರದ್ದೆಲ್ಲ ಅವ್ರ ಪರ್ಸ್ನಲ್, ಏನೇ ಇದ್ರೂ ಕೂಡ ಅವ್ರ ವಿಚಾರವಾಗಿ ಮಾತಾಡಬಾರ್ದು ಅಂತ ಹೇಳ್ತಿರ್ತಾರೆ ಜಡ್ಜು. ಆಯಿತು ಸರಿ ಹೇಳಿ ಅಂತ ಹೇಳ್ತಾರೆ. ನೀವೀಗ ಏನು ಹೇಳ್ತೀಯ ಸ್ನೇಹ? ಆಯಿತು, ನಿನಗೆ ಪ್ರಕಾರ ಏನು ಮಾಡಬೇಕಮ್ಮ ಅಂತ ಹೇಳ್ತಾರೆ. ಸರ್ ನನಗೆ ನ್ಯಾಯ ಒದಗಿಸ್ಬೇಕು ಅಂತ ಹೇಳ್ತಾರೆ. ನನಗೆ ಈ ರಾಮಿಂದ ನನಗೆ ಮೋಸ ಆಗಿದೆ, ಹಂಗಾಗಿ ತಕ್ಕ ಶಿಕ್ಷೆ ಆಗಲೇಬೇಕು ರಾಮ್ಗೆ ಅಂತ ಹೇಳ್ತಾರೆ. ಆಯ್ತಮ್ಮ, ಇವ್ರಿಗೆ ತಕ್ಕ ಕಠಿಣವಾದ ಶಿಕ್ಷೆನ ಕೊಡ್ತೀನಿ, ಇವರು ಸಮಾಜಕ್ಕೆ ಒಂದು ಕಳಂಕ ಆಗಿದ್ದಾರೆ, ಸೊ ಹಾಗಾಗಿ ಇವ್ರಿಗೆ ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ, ಇಲ್ಲ ಬೇಡ, ನಾನು ರಾಮ್ಗೆ ಶಿಕ್ಷೆ ಹಾಕೋದು ನನಗೆ ಇಷ್ಟ ಇಲ್ಲ, ನಾನು ಅವನಿಗೆ ಶಿಕ್ಷೆ ಆಗಲಿ ಅಂತ ನಾನು ಇಲ್ಲಿವರೆಗೂ ಬಂದಿಲ್ಲ, ಇವು ನನಗೆ ಬೇಕು, ಇವು ನನಗೆ ಮೋಸ ಮಾಡಿದರೂ ಪರವಾಗಿಲ್ಲ, ಅವಳನ್ನ ಹೊತ್ಕೊಂಡೋಗಿ ಮದುವೆ ಆದರೂ ಪರವಾಗಿಲ್ಲ, ನಾನು ಅವನ ಜೊತೆ ಬಾಳಕ್ಕೆ ಇಷ್ಟಪಡ್ತೀನಿ, ನಮ್ಮಿಬ್ಬರು ಕೂಡ ಮಧ್ಯೆ ಎಲ್ಲ ಕಡೆ ಸಂಸಾರ ಶುರುವಾಗಿದೆ, ಸೊ ಹಾಗಾಗಿ ನಾನು ಇವನೇ ಬೇಕು ಅಂತ ಕೇಳ್ಕೊತೀನಿ, ಆದರೆ ಒಂದು ಷರತ್ತು, ಆದಷ್ಟು ಬೇಗ ಪ್ರೇಮ ಮತ್ತು ರಾಮ್ ಮದುವೆ ಮುರಿಬೇಕು, ಆ ಮುರಿದ ಮೇಲೆ ನಾನು ರಾಮ್ನ ಮದುವೆ ಆಗೋಕ್ಕೆ ರೆಡಿಯಾಗಿದ್ದೀನಿ, ನನಗೆ ಅವನ ಜೊತೆ ಮದುವೆ ಮಾಡಿಸಿ ದಯವಿಟ್ಟು ಅಂತ ಸ್ನೇಹ ಕೋರ್ಟಲ್ಲಿ ಹೇಳ್ತಿರ್ತಾರೆ. ನೋ, ಆಗಲ್ಲ ಅಂತ ಹೇಳ್ತಾರೆ. ಆಗ ಜಡ್ಜು, ನೋಡಪ್ಪ ರಾಮ್, ಈಗ ನಿನ್ನ ಮೇಲೆ ಇದೆ, ನಿನಗೆ ಸ್ನೇಹ ಬೇಕಾ ಪ್ರೇಮ ಬೇಕಾ ಅಂತ ಕೇಳ್ತಾ ಇರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.